ಬಾಗಿಲಿಗೆ ಬರುತ್ತದೆ ಅಂತ ಅರ್ಥ. ಕರೆಂಟ್ ಫ್ರೀ ಇರ್ಬೋದು, ಅಕ್ಕಿ ಇರ್ಬೋದು, ದುಡ್ಡು ಇರ್ಬೋದು, ಬಸ್ ಫ್ರೀ ಇರ್ಬೋದು, ಇವೆಲ್ಲವನ್ನ ನಾವು ಕೊಟ್ಟಿರುವಂಥದ್ದು. ಇದರಲ್ಲಿ ಇವತ್ತು ರಾಜ್ಯ ಸರ್ಕಾರ ಜನಪರವಾಗಿ ಬಡವರಿಗೆ ತಲುಪುವಂತ ಕೆಲಸವನ್ನು ಮಾಡಿದೆ. ಬಹಳಷ್ಟು ನನಗೆ ನೋವಿದೆ ಇವತ್ತು. ಆ ಮಕ್ಕಳ ಸೌಲಭ್ಯಕ್ಕೆ ಏನೇನೋ ಕೊಡಬೇಕು, ಏನೇನೋ ಮಾಡಬೇಕು, ನಮಗೂ ಆಸೆ ಇದೆ. ಆದರೆ ರಾಜ್ಯ ಸರ್ಕಾರದಲ್ಲಿ ಇವತ್ತು ನಾವು ಒಬ್ಬ ಪ್ರತಿನಿಧಿಯಾಗಿ ಇವತ್ತು ಆ ಮಕ್ಕಳ ಅಭಿವೃದ್ಧಿಗೋಸ್ಕರ ಈಗಾಗಲೇ ಹೇಳಿದ್ರು, ಇವತ್ತು ವಿಕಲಚೇತನರ ಇವತ್ತು ಎಷ್ಟು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದಾರೆ, ಎಂತೆಂಥ ವ್ಯಕ್ತಿಗಳು ಇವತ್ತು ರಾಷ್ಟ್ರ ಮಟ್ಟದಲ್ಲಿದ್ದಾರೆ, ರಾಜ್ಯ ಮಟ್ಟದಲ್ಲಿದ್ದಾರೆ, ತಾಲೂಕು ಮಟ್ಟದಲ್ಲಿದ್ದಾರೆ. ಅವಕಾಶಗಳು ಕೊಡಬೇಕು ಅವರಿಗೆ. ಅದು ಹೇಳಿದ್ರು ಈಗ ಶ್ಯಾಮ್ ಸುಂದರ್ ಅವರು ಹೇಳಿದ್ರು, ಮಕ್ಕಳನ್ನ ಇಲ್ಲಿ ಡಾಕ್ಟರ್ನ ಇಲ್ಲೇ ಕರೆಸ್ಬೇಕಂತ. ಶ್ಯಾಮ್ ಸುಂದರ್ ನನಗೊಂದು ಲೆಟರ್ ಕೊಡಿ, ನಾನು ಮೇಘನ್ ಹಾಸ್ಪಿಟ್ಲ್ ಎಲ್ಲ ಡಾಕ್ಟರ್ಗಳನ್ನು ಇಲ್ಲಿ ಕರೆಸಿ, ಬೇಕಾದ್ರೆ ಇದೇ ಪ್ಲೇಸಲ್ಲೇ ಇದೇ ಪ್ಲೇಸಲ್ಲೇ ನಿಮಗೆ ಅವ್ರಿಗೆಲ್ಲ ಸೌಲಭ್ಯ ಮತ್ತು ಅವ್ರ ಟೆಸ್ಟಿಂಗು ಏನೇನಾಗಬೇಕು ಅವ್ರಿಗೆಲ್ಲ ಕಾರ್ಡ್ಗಳು ಕೊಡ್ಲಿಕ್ಕೆ ನಾನು ಮಾಡ್ಕೊಡ್ತೇನೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ನೀವು ಯಾರು ಬೇಕಾದ್ರೆ ಅಲ್ಲಿ ಹೋಗುವಂತ ಪ್ರಶ್ನೆಯೇ ಇಲ್ಲ. ನೀವೇ ಎಲ್ಲ ಒಂದು ತೀರ್ಮಾನ ಮಾಡಿ ನನಗೆ ಕೊಡಿ, ಎಲ್ಲರಿಗೂ ಒಂದು ಮಾಹಿತಿ ಕೊಡಿ, ಇಲ್ಲೇ ಕರೆಸ್ತೀನಿ, ಇದೇ ವೇದಿಕೆಯಲ್ಲೇ ಮಾಡೋಣ ಬೇಕಾದ್ರೆ. ಹಾಗಾಗಿ ಯಾರು ಅಲ್ಲಿ ಹೋಗುವಂತ ಪ್ರಶ್ನೆ ಇಲ್ಲ. ಬದುಕಬೇಕು. ಜೀವನದಲ್ಲಿ ಕಷ್ಟ ಬಹಳಷ್ಟು ಬರುತ್ತೆ, ಜೀವನದಲ್ಲಿ ತುಂಬಾ ಕಷ್ಟಗಳು ಬರ್ತವೆ. ಅವೆಲ್ಲವನ್ನ ಎದುರಿಸಿ ಇವತ್ತು ನೀವು ಬದುಕ್ಬೇಕಮ್ಮ, ನೀವು ಬದುಕಬೇಕು. ಇವತ್ತು ಇವ್ರನ್ನೆಲ್ಲ ನೋಡಿ, ನಮ್ ಜಾನ್ ಅಂತ ಇಲ್ಲಿದ್ದ, ಹುಷಾರಿಲ್ಲಂತೆ ಮತ್ತೆ ಹೋಗಾಯ್ತು. ಅವ ನಮ್ದೆಲ್ಲ ಕಾರ್ಯಕ್ರಮದಲ್ಲಿ ಜಾದು ಮಾಡ್ತಿದ್ದ ಜಾನ್. ಅವಾಗ ನಾನು ಆ ವೇದಿಕೆಗೆ ಇದ್ದಾಗೆಲ್ಲ ಹೋದಾಗೆಲ್ಲ ಐನೂರು ರೂಪಾಯಿ ಅವ್ನಿಗೆ ಕೊಡ್ತಿದ್ದೆ ಅವಾಗ ಎಕ್ಸ್ಟ್ರಾ. ಪಾಪ ಆ ಜಾನ್ ನೋಡ್ಬಿಟ್ಟು ಇಲ್ಲಿ ನೋಡಿದಾಗ ಇಲ್ಲಿಗೆ ಚೇರ್ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದ. ಹಾ, ವೀಲ್ ಚೇರ್ ಕೊಟ್ಟಿದ್ದಾರೆ. ಬಹಳ ಬೇಜಾರಾಗೋಯ್ತು ಇದೆಲ್ಲ ನೋಡಿದಾಗ. ಹಾಗಾಗಿ ಖುಷಿ ತರೋದು ಒಂದ್ ಕಡೆ ಆದ್ರೆ ಒಂದ್ ಕಡೆ ನೋವು ಇದೆ. ನಿಜವಾಗ್ಲೂ ಬಹಳ ಸಂತೋಷ ಅಂದ್ರೆ ಈ ಕಂಪಾಷನ್ ಇಂಡಿಯಾ ಟ್ರಸ್ಟ್ನವರು ಈ ತ ಈ ರೀತಿಯಾದಂಥ ಒಂದು ಸಭೆಯನ್ನು ಮಾಡಿ ಆ ವಿಕಲಚೇತನರಿಗೆ ಧೈರ್ಯ ತುಂಬಿ ಚೇರ್ ವೀಲ್ ಚೇರ್ ಕೊಡೋದು, ಕಿಟ್ಗಳನ್ನು ಕೊಡುವಂಥದ್ದು, ಇವೆಲ್ಲವನ್ನ ಮಾಡುವಾಕೆಂದ್ರೆ ಸಾಮಾನ್ಯ ಆಗೋದಿಲ್ಲ ಅದೆಲ್ಲ. ಅಂತ ಒಂದು ಸಂಸ್ಥೆ ಹುಟ್ಟಿ ಇವತ್ತು ಬಹಳಷ್ಟು ಅದ್ರ ಬಗ್ಗೆ ಹೇಳಿದ್ರು. ಅಂತ ಒಂದು ಸಂಸ್ಥೆ ಮೂಲಕ ಸಾಗರಕ್ಕೆ ಬಂದು ನಮ್ಮ ಜಾನ್ಸನ್ ಇವರೆಲ್ಲ ಸೇರಿ ಇಲ್ಲಿ ಆ ವಿಕಲಚೇತನರಿಗೆ ಕೊಡುವಂತ ಕಾರ್ಯ ಮಾಡಿದಿರಲ್ಲ, ಅವರಿಗೆ ನಿಮ್ಮೆಲ್ಲ ದೊಡ್ಡ ಚಪ್ಪಾಳೆ ಬರಬೇಕು. ಅದಕ್ಕೆ ದೊಡ್ಡ ಚಪ್ಪಾಳೆ ಬರಬೇಕು. ಸಮಾಜದಲ್ಲಿ ಯಾವುದೇ ವ್ಯಕ್ತಿಗೆ ಒಂದು ಸಂಬ ಸಂಘ ಸಂಸ್ಥೆಗಳು ಸಹಕಾರ ಕೊಡ್ತಾರಂದ್ರೆ ನಮಗೆ ಬಹಳ ಇಷ್ಟ ಆಗ್ಬೇಕು.
ಯಾವುದೇ ಸಂಸ್ಥೆ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಜನಸಾಮಾನ್ಯರಿಗೆ ಬಡವರ ಪರವಾಗಿ ಯಾರು ಅವರಿಗೆ ಕರುಣೆ ತೋರಿಸ್ತಾರೋ ಅವರು ನಿಜವಾಗ್ಲೂ ಆ ಸಂಘ ಸಂಸ್ಥೆಗಳು ಎತ್ತರಕ್ಕೆ ಬೆಳೆಯುತ್ತೆ. ನಿಜವಾಗ್ಲೂ ಇಂಥ ಒಂದು ಸಂಸ್ಥೆ ಭಾರತದಲ್ಲೂ ಇದ್ದಾಗ ಇಲ್ಲಿ ಹುಬ್ಬಳ್ಳಿಯ ಒಂದು ಸಂಸ್ಥೆ ನಮ್ಮ ಸಾಗರ ಕ್ಷೇತ್ರಕ್ಕೆ ಬಂದು ಇಷ್ಟು ಜನರಿಗೆ ತಪಾಸಣೆ ಮಾಡಿ ಕಿಟ್ಗಳನ್ನು ಕೊಡೋ ಮೂಲಕ, ವೀಲ್ ಚೇರ್ಗಳನ್ನು ಕೊಡೋ ಮೂಲಕ ಇಂಥ ಒಂದು ಸುಂದರ ಕಾರ್ಯಕ್ರಮವನ್ನು ಮಾಡಿದ್ದಕ್ಕೆ ನಿಜವಾಗಲೂ ನನಗೆ ಬಹಳ ಖುಷಿಯಾಗಿದೆ. ನಾನು ಇವತ್ತು ಬಂದು ಕೂತಿದಾಗ ನನಗೆ ಏನೋ ಒಂಥರ ಆಯಿತು. ಆ ಮಕ್ಕಳ ಭವಿಷ್ಯ, ಅವರ ಮುಂದಿನ ಏನು ಮಾಡಬೇಕು ಅನ್ನೋದೆಲ್ಲ ಯೋಚನೆ ಮಾಡ್ತಾ ಇದ್ದೀವಿ. ನಾನು ಶ್ಯಾಮ್ ಸುಂದರ್ ಹೇಳಿದರು, ಬೇರೆ ಬೇರೆಯವರೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋದು ನಾವು ಮಾಡ್ಕೊಳ್ಳೋದಿಲ್ಲ, ನಾವು ಅದರ ಬಗ್ಗೆ ನಾವು ಹೋರಾಟನೇ ಮಾಡ್ತೀವಿ ಅಂತ ಹೇಳಿದ್ರು. ನಿಜವಾಗ್ಲೂ ಧೈರ್ಯ ಇದೆ. ಆ ಮಗು ಒಂದು ಹಾಡು ಹೇಳ್ದ ಅವನು, ಬಹಳ ಅವನು ಭಾರಿ ಇಂಟ್ರೆಸ್ಟ್ ಆಗಿ ಹಾಡ್ದ, ಅದೆಷ್ಟು ಚೆನ್ನಾಗಿ ಹೇಳ್ದ ನೋಡಿ ಅದು. ಅಂದ್ರೆ ಅವರಲ್ಲಿ ಧೈರ್ಯ ಇದೆ. ಯಾವತ್ತೂ ನೀವು ಧೈರ್ಯ ಕಳ್ಕೊಳಕ್ ಹೋಗ್ಬೇಡಿ. ಇವತ್ತು ನಾನೊಬ್ಬ ಕ್ಷೇತ್ರದ ಶಾಸಕ ಆಗಿದ್ದೇನೆ, ಇಲ್ಲಿ ಕಮಿಷನರ್ ಇಲ್ಲೇ ಇದ್ದಾರೆ. ಹಾಗಂದ್ರೆ ನೋಡಿ, ಇವ್ರಿಗೆ ಕೊಡುವಂಥದ್ದು ಯಾವ್ದಾದ್ರು ನಗರಸಭೆಯಲ್ಲಿ ಇದ್ರೆ ಆ ಮೂಲ ಸೌಕರ್ಯಗಳನ್ನು ಏನಿದ್ರೆ ಅವ್ರಿಗೆ ಕೊಡೋದಿದ್ರೆ ಅದಕ್ಕೊಂದು ಪಟ್ಟಿಯನ್ನ ಮಾಡಿ ಆ ಅಂತ ಮಕ್ಕಳಿಗೆ ಕೊಡ್ಲಿಕ್ಕೆ ವ್ಯವಸ್ಥೆಯನ್ನ ಇದೇ ಇವತ್ತು ಮಾಡೋದಾದ್ರೆ ಅದು ಅದಕ್ಕೂ ಅವಕಾಶ ಕೊಡಿ. ಏನು ಅವಕಾಶ ಆಗ್ಬೇಕು ಅದೆಲ್ಲ ಕೊಡ್ಬೇಕು. ಯಾರು ನೀವ್ಯಾರು ಹೆದರ್ಕೊಳ್ಬಾರ್ದು. ಬಡತನ ಮನುಷ್ಯನಿಗೆ ಬರುತ್ತೆ, ಆದ್ರೆ ಬದುಕಲಿಕ್ಕೆ ಅವಕಾಶಗಳು ಬಹಳ ಇರುತ್ತೆ. ಇವತ್ತು ರಾಜ್ಯ ಸರ್ಕಾರ ನಮ್ದಿದೆ. ತಾವ್ಯಾರು ತಿಳಿದ ಮಟ್ಟಿಗೆ ಇವತ್ತು ರಾಜ್ಯ ಸರ್ಕಾರ ಹಲವಾರು ಯೋಜನೆಗಳನ್ನು ನಾವು ಕೊಟ್ಟಿದ್ದೀವಿ ಬಂಧುಗಳೇ. ಯಾವ ವ್ಯಕ್ತಿ ಬಡವ ಹಸಿವಿನಿಂದ ಮುಕ್ತನಾಗಬೇಕು, ಯಾವ ವ್ಯಕ್ತಿ ಬದುಕಲಿಕ್ಕಾಗಲ್ಲ ಅಂದ್ರೆ ಅವನು ಬದುಕು ಕಟ್ಕೊಳ್ಳೋಕ್ಕಾಗ್ಬೇಕು, ಯಾವುದೇ ವ್ಯಕ್ತಿ ಜೀವನದಲ್ಲಿ ಸಾಧನೆ ಮಾಡೋಕ್ಕಾಗಲ್ಲ ಅಂದ್ರೆ ನಮ್ಮ ಸರ್ಕಾರ ನಿಮಗೆ ಕೊಡುವಂತಹ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಒಂದು ತಿಳ್ಕೋಬೇಕು, ಹಸಿವು ಮುಕ್ತ, ಹಸಿವು ಅಂದ ಕೂಡ ಎಲ್ರಿಗೂ ಬಹಳ ಜನರಿಗೆ ಗೊತ್ತಿರೋರುವಲ್ಲ, ಬಡವನಿಗೆ ಗೊತ್ತಿರ್ತದೆ, ಕೂಲಿ ಕಾರ್ಮಿಕನಿಗೆ ಗೊತ್ತಿರುತ್ತೆ ಹಸಿವು ಏನನ್ನೋದು. ಆ ಹಸಿವು ಮುಕ್ತ ಮಾಡಬೇಕಾದ್ರೆ ರಾಜ್ಯ ಸರ್ಕಾರ ಈಗಾಗಲೇ ಐದು ಕೆಜಿ ಅಕ್ಕಿ, ಅದ್ರ ಜೊತೆಗೆ ಐದು ಕೆಜಿಗೆ ದುಡ್ಡನ್ನು ಕೊಡುವಂಥದ್ದು. ನಿಮಗೆ ಕಷ್ಟ ಇದೆ ಅಂತ ಹೇಳಿ ಕರೆಂಟ್ ಬಿಲ್ ಅನ್ನ ರದ್ದನ್ನು ಮಾಡಿದ್ದೀವಿ. ಈಗ ಕರೆಂಟ್ ಬಿಲ್ ಕಟ್ಟುವಂಥದ್ದೇ ಇಲ್ಲ ನೀವು. ಒಂದು ಕಡೆ ಅಕ್ಕಿ, ಒಂದ್ ಕಡೆ ಕರೆಂಟ್ ಬಿಲ್ ಕಟ್ಟಂಗಿಲ್ಲ, ಒಂದು ಕಡೆ ನಿಮ್ಮ ಪೋಷಕರಿಗೆ, ನಿಮಗೆಲ್ಲ ಬಸ್ಸಲ್ಲಿ ಹೋಗಕ್ಕಾಗಲ್ಲ, ನಿಮ್ಮ ಪೋಷಕರಿಗೆ ಬಸ್ ಫ್ರೀಯನ್ನು ಮಹಿಳೆಯರಿಗೆಲ್ಲ ಮಾಡಿದ್ದೀವಿ. ಅದರ ಜೊತೆಗೆ ಎರಡು ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ ಕೊಡುವಂತ ವ್ಯವಸ್ಥೆಯನ್ನು ಸಹ ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಮಾಡಿದೆ. ನಮ್ಮ ಸಾಗರದಲ್ಲಿ ಇಡೀ ನಮ್ಮ ಸಾಗರ ತಾಲೂಕಿನ ನಲವತ್ತೈದು ನಲವತ್ತೆರಡು ಸಾವಿರ ಜನ ಅದನ್ನ ತೆಗೆದುಕೊಳ್ತಾರೆ. ಒಂದು ಕುಟುಂಬದಲ್ಲಿ ಎರಡು ಸಾವಿರ ರೂಪಾಯಿ ತೆಗೆದುಕೊಳ್ತಾರೆ. ಹಂಗ ವಿಕಲಚೇತನರಿಗೆ ಏನಿದೆ ಅವ್ರಿಗೆ ಬರುವಂತ ವೇತನ ಬೇರೆ, ಅದ್ರ ಜೊತೆಗೆ ಇವೆಲ್ಲವನ್ನ ಸರ್ಕಾರ ನಿಮಗೆ ಕೊಟ್ಟಿದೆ.